ಎಲ್ರಿಗೂ ಜೈ ಭೀಮ್ ಸ್ನೇಹಿತರೆ. ಏನಿವತ್ತು ತ್ಯಾಮಗೊಂಡ್ಲು ತಾಲೂಕಿನಲ್ಲಿ ಈ ಒಂದು ಚಳುವಳಿಯ ನೇತೃತ್ವದಲ್ಲಿ ಹಾಗೂ ತಾಲೂಕಿನ ಅಧ್ಯಕ್ಷರಾದಂತಹ ಶ್ರೀಯುತ ಕೃಷ್ಣಪ್ಪ ಸರ್ ಹಾಗೂ ನಮ್ಮ ಸ್ಥಳೀಯ ಮುಖಂಡರ ಒಂದು ಸಹಯೋಗ ದಿನೋತ್ಸವವನ್ನು ಆಚರಣೆ ಮಾಡ್ತಿರೋದು ತುಂಬಾ ಖುಷಿ ಪಡೋ ವಿಷಯ ಸ್ನೇಹಿತರೆ. ನಾನು ನನ್ನ ಎರಡು ಮಾತನ್ನ ಒಂದು ಎರಡರಿಂದ ಮೂರು ನಿಮಿಷ ಮುಗಿಸ್ತೀನಿ ಸ್ನೇಹಿತರೆ. ಅಂಬೇಡ್ಕರ್ ಬಗ್ಗೆ ಎಲ್ಲರೂ ಅಲ್ಪ ಸ್ವಲ್ಪ ವಿಚಾರ ತಿಳ್ಕೊಂಡಿದ್ದೀರಾ. ಹೇಳ್ತಾ ಹೋದ್ರೆ ಕಾಲಾವಕಾಶ ಸಾಕಾಗೋದಿಲ್ಲ ಅವ್ರ ಬಗ್ಗೆ. ಅಂತ ದೊಡ್ಡ ವ್ಯಕ್ತಿ. ಆಕ್ಚುಲಿ ಅವರು ನಿಜವಾಗ್ಲೂ ನಮ್ಮ ಪಾಲ್ಗೆ ಪುಣ್ಯಾತ್ಮರ. ನಮ್ಮ ಒಂದು ಈ ಪುಣ್ಯಾತ್ಮರ ಈ ಪುಣ್ಯಾತ್ಮ ಸಾಹೇಬ್ರನ್ನ ನಾವೊಂದು ಆಚರಣೆ ಮಾಡ್ತೀವಿ, ನಾವು ನಿಜವಾಗ್ಲೂ ಪುಣ್ಯವಂತರು ಸ್ನೇಹಿತರೆ. ಅಂಬೇಡ್ಕರ್ ಅವರು ಜನನವಾದಂತಹ ಒಂದು ಕಾಲಘಟ್ಟದಲ್ಲಿ ಅಸ್ಪೃಶ್ಯತೆ ಎಂಬ ಒಂದು ಸಾಮಾಜಿಕ ಪಿಡುಗು, ಅಲರ್ಜಿ, ಕಾಯಿಲೆ ಯಾವ ಮಟ್ಟದಲ್ಲಿ ಇತ್ತು ಅಂತಂದ್ರೆ ನಿಜವಾಗ್ಲೂ ಅದನ್ನ ನಾವು ನೆನ್ಸ್ಕೊಂಡ್ರೆ ನಮ್ಗೆ ಮೈ ಜುಮ್ ಅನ್ಸ್ತೈತೆ, ಅಷ್ಟು ಒಂದು ಹೀನ ಸ್ಥಿತಿಲಿ ಇರ್ತೈತೆ. ಇವತ್ತು ನಾವ್ ಹೇಳ್ತೀವಿ ನಮ್ಮೂರಲ್ಲಿ ಅಸ್ಪೃಶ್ಯತೆ ಆಚರಣೆ ಇದೆ, ನಮ್ಮನ್ನ ಅಲ್ಲಿ ಸೇರ್ಸಲ್ಲ, ನಮ್ಮನ್ನ ಮನೆಗೆ ಸೇರ್ಸಲ್ಲ, ನಮಗೆ ದೇವಸ್ಥಾನಕ್ಕೆ ಸೇರ್ಸಲ್ಲ ಅಂತ ನಾವೆಲ್ಲ ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಕಿತ್ತಾಟ ಮಾಡ್ತೀವಿ. ನಾವಿವತ್ತು ಏನು ಹೋರಾಟ ಮಾಡ್ತಿದೀವಿ, ಯಾವ ನೋವು ಅನುಭವಿಸ್ತಾ ಇದೀವಿ, ಇದೆಲ್ಲ ನೋವಲ್ಲ, ನಿಜವಾಗ್ಲೂ ಇದೆಲ್ಲ ನೋವಲ್ಲ. ಒಬ್ಬ ಸಮುದಾಯಕ್ಕೋಸ್ಕರ ತನ್ನ ಪ್ರಾಣನ, ತನ್ನ ಸಂಸಾರನ, ತನ್ನ ವೈಯಕ್ತಿಕ ಬದುಕನ್ನ, ತನ್ನ ಕುಟುಂಬನ ಬಿಟ್ಟು ಸಮಾಜದ ಒಂದು ಏಳಿಗೆಗಾಗಿ, ಸಮುದಾಯದ ಪರವಾಗಿ ಒಬ್ಬ ಸಿದ್ಧರಾದಂತಹ ತನ್ನ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಂಡು ತನು ಮನ ಧನ ತನ್ನ ದೇಹವನ್ನ ತನ್ನ ಸಂಪೂರ್ಣ ಜೀವನವನ್ನು ಅರ್ಪಿಸ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ನೇಹಿತರೆ. ಸಮುದಾಯಕ್ಕೆ ನಮ್ಮ ಒಂದು ಸಮುದಾಯ ಸಮಾಜದಲ್ಲಿ ಎಲ್ಲ ರೀತಿ ಕ್ಷೇತ್ರದಲ್ಲೂ ಸಮಗ್ರವಾಗಿ ಒಂದು ಉದಾತ್ತ ಚಿಂತನೆಯಲ್ಲಿ ತೊಡಗಿಸಿಕೊಂಡು ಅವರು ಜೀವನ ಸಾಧಿಸ್ಕೊಂಡ್ ಬರ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಅಂತಂದ್ರೆ, ನಮ್ಮ ದೇಶದಲ್ಲಿ ಅಧ್ಯಯನ ಮಾಡಿದ್ರು ಕಮ್ಮಿ ಅವರು. ಅವರ ಎಲ್ಲ ಅಧ್ಯಯನ, ವ್ಯಾಸಂಗ, ವಿದ್ಯಾಭ್ಯಾಸ ನಮ್ಮ ಭಾರತ ದೇಶಕ್ಕಿಂತ ಹೊರ ದೇಶ ಜಾಸ್ತಿ ಇತ್ತು. ಇಡೀ ಪ್ರಪಂಚದ ಸ್ನೇಹಿತರೆ, ಅತ್ಯಂತ ಹೆಚ್ಚಿನ ಮಟ್ಟದ ವಿದ್ಯಾಭ್ಯಾಸ ತಗೊಂಡ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ ಚಾಲೆಂಜ್ ಮಾಡ್ತೀನಿ ಎಲ್ರಿಗೂ, ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಭಾಷಣ ಹೇಳ್ತಾರೆ, ಒಬ್ಬ ಹೇಳ್ತಾರೆ, ಒಬ್ಬ ರಾಜಕಾರಣಿ, ನನ್ನ ಮಗ ಡಬಲ್ ಡಿಗ್ರಿ, ನನ್ನ ಮಗ ಫಾರಿನ್ ಐಟಮ್ಸ್, ನನ್ನ ಮಗ ಡಾಕ್ಟರ್ ಅಮೆರಿಕನ್ ಅಂತ. ಇವ್ರ ಮುಂದೆ ನಿಲ್ಲವಲ್ಲ, ಝೀರೋ. ಅವ್ ಇವತ್ತು ಕೂಡ ಒಬ್ಬ ರಾಜಕಾರಣಿ ಮಗ ಆಗ್ಲಿ, ಇನ್ನೊಬ್ಬನ ಮಗ ಆಗ್ಲಿ, ಯಾರೊಬ್ಬನ ಮಗ ಆಗ್ಲಿ, ಒಬ್ಬ ಫಾರಿನ್ ಓದ್ತಾನೆ ಅಂತಂದ್ರೆ ಯಾರಿಂದ ಓದ್ತಾನೆ? ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಇದೆ. ಒಬ್ಬ ಸ್ಥಳೀಯ ಸರ್ಕಾರದಲ್ಲಿ ಇರ್ತಕ್ಕಂಥ ವ್ಯಕ್ತಿ ವಿದೇಶದಲ್ಲಿ ಓದ್ಬೇಕು ಅನ್ನೋ ಒಂದು ಅಂಕಿಅಂಶ ಇದೆ ಸಂವಿಧಾನದಲ್ಲಿ. ಬೇರೆ ದೇಶದಿಂದ ಬರ್ತಾರೆ, ಈಗ ನಾವು ನಾವು ಮಾತಾಡ್ಕೋತೀವಿ, ನಮ್ಗೆಲ್ಲೂ ವಿದ್ಯಾ, ನಮ್ಗೆಲ್ಲೂ ಕೆಲಸ ಸಿಗ್ತಾ ಇಲ್ಲ, ಎಲ್ರು ಖಂಡಿತ ವಿದೇಶಕ್ಕೆ ನಾ ನಮ್ಮ ಮಕ್ಕಳು ಹೋದ್ರು ಕೂಡ ನಮ್ಮ ಸರ್ಕಾರ ಆ ಒಂದು ಆ ಒಂದು ಶುಲ್ಕ ಫೀಸ್ ಇದೆಯಲ್ಲ, ಅದನ್ನ ಬರ್ಸ್ಕೊಡ್ತದೆ. ಅದು ತಿಳ್ಕೊಬೇಕಷ್ಟೇ ನಾವು. ಅದೆಲ್ಲ ವ್ಯವಸ್ಥೆ ಇದೆ. ಅದು ತಮಗೆಲ್ಲ ಒಂದು ಬೇರೆ ರೀತಿ ತಿಳಿಸೋಣ. ಆ ಒಂದು ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಬದಲಾವಣೆ ತರಬೇಕಂತ ಒಂದು ಒಂದು ಮೀಟಿಂಗ್ ಅಲ್ಲಿ ಮಾತಾಡ್ತಾರೆ. ಏನ್ ಮೀಟಿಂಗ್ ಅಂತಂದ್ರೆ, ಆ ಒಂದು ಕಾಲಘಟ್ಟದಲ್ಲಿ ಮತ ಮತ ಹಾಕುವನ್ನ ಹಕ್ಕು ಪಡೆದ ಯಾರು ಗೊತ್ತಾ? ಬರೀ ಜಮೀನ್ದಾರಗಳು, ಅಧಿಕಾರಿಗಳು, ದೊಡ್ಡ ಮಟ್ಟದಲ್ಲಿ ಇರ್ತವ್ರು ಮಾತ್ರ ಓಟ್ ಹಾಕ್ಬೇಕಾಗಿತ್ತು ಎಲೆಕ್ಷನ್ ಅಲ್ಲಿ. ಅವಾಗ ಅಂಬೇಡ್ಕರ್ ಸಾಹೇಬ್ ಹೇಳ್ತಾರೆ, ನೀವು ಮಾಡ್ತಾರ ತಪ್ಪು, ಸಮಾಜ ಇರ್ತಕ್ಕಂಥ ಎಲ್ರಿಗೂ ಓಟಿನ ಹಕ್ಕು ಕೊಡ್ರಿ. ಕೆಲವ್ರು ಹೇಳ್ತಾರೆ ಕ್ರಾಸ್ ಏಯ್ ಬೇಡ ಬೇಡ ಕೊಡೋದು ಬೇಡ ಅಂತ. ಅವ್ರನ್ನ ಬದಿಗೊತ್ತಿಲ್ಲ, ಎಲ್ರಿಗೂ ಓಟ್ ಹಾಕಿ ಕೊಡ್ಲೇಬೇಕು ನೀವತ್ತು. ಅವರೆಲ್ಲರೂ ಮನುಷ್ಯರೇನೆ. ಪ್ರತಿಯೊಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಓಟ್ ಹಾಕ್ಬೇಕು, ಪ್ರತಿಯೊಂದು ಹೆಣ್ಮಕ್ಳು ಕೂಡ ನಾವು ಓಟ್ ಹಾಕ ಕೊಡ್ಬೇಕು ಅಂತ ಹೇಳ್ತಾರೆ. ಅವರು ಆ ಒಂದು ಚಾಲೆಂಜ್ ಮಾಡಿದ್ರಲ್ಲ, ಆ ಒಂದು ಚಾಲೆಂಜ್ ಇವತ್ತು ನಮ್ಮ ಹೆಣ್ಮಕ್ಳು ಪಂಚಾಯತ್ ಪ್ರೆಸಿಡೆಂಟ್ ಆಗವ್ರೆ, ಡಿ ಸಿ ಆಫೀಸಲ್ಲಿ ಡಿ ಸಿಗಳಾಗವ್ರೆ, ಎ ಸಿ ಆಫೀಸಲ್ಲಿ ಎ ಸಿಗಳಾಗವ್ರೆ. ಮುರ್ಮಾ ಆಕೆ ಒಬ್ಬ ಆಂಜನೇಯ ಸ್ವಾಮಿಯಿಂದನ, ಅಂಬೇಡ್ಕರ್ ಸಾಹೇಬ್ರಿಂದ. ಹಾಗಾಗಿ ಅವರಂತ ಶಕ್ತಿ ಉಳ್ಳ, ಬುದ್ಧಿವಂತಿಕೆ ತುಂಬಾ ಶಕ್ತಿ ಉಳ್ಳಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತದನಂತರ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಯಾವ ರೀತಿ ಓದ್ಬೇಕು, ಯಾವ ರೀತಿ ತಮ್ಮ ಮನಸ್ಸಿನ ಬದಲಾವಣೆ ಮಾಡ್ಕೊಬೇಕು ಅನ್ನೋದನ್ನ ದಯವಿಟ್ಟು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗ್ಲಿ ಇಲ್ಲಿರ್ತಕ್ಕಂಥ ಹಿರಿಯರಾಗ್ಲಿ ಮಾತಾಡ್ತೀನಿ, ದಯವಿಟ್ಟು ನೀವು ಸಂವಿಧಾನ ಪುಸ್ತಕನ ಮನೇಲಿಟ್ಕೊಳ್ರಿ. ಶಿಕ್ಷಣವು ಹುಲಿ ಹಾಲಿದ್ದಂತೆ, ಶಿಕ್ಷಣವು ಹುಲಿ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕು. ನಾವ್ ಯಾವತ್ತು ಶಿಕ್ಷಣನ ಹುಲಿ ಹಾಲನ್ನ ಕುಡಿತೀವೋ ಅವತ್ ಮಾತ್ರ ನಾವು ಬೇರೆಯನ್ನ ಕ್ವಶನ್ ಮಾಡಕ್ ಸಾಧ್ಯ. ನಮಗೆ ತಿಳುವಳಿಕೆ ಇಲ್ಲ ಅಂತಂದ್ರೆ ನಾವು ನಿಜವಾಗ್ಲೂ ಗುಲಾಮರಾಗಿ ಉಳ್ಕೊತೀವಿ. ಅವತ್ತಿಂದ ನಮ್ಮ ಹಿರಿಯರು, ನಮ್ ತಾತ, ನಮ್ಮ ಮುತ್ತಾತ ಬೇರೆ ಬೇರೆ ಅಂಡ್ರಲ್ಲಿ ಯಾವ ತರ ಗುಲಾಮಗಿರಿ ವ್ಯವಸ್ಥೆಯಲ್ಲಿ ಇದ್ರು, ಶಿಕ್ಷಣ ನಾವು ಪಡೆಯಿಲ್ಲ ಅಂತಂದ್ರೆ ನಮ್ಮ ಮಕ್ಕಳು ಕೂಡ ಗುಲಾಮರಾಗ್ಬಿಡ್ತಾರೆ. ದಯವಿಟ್ಟು ಅಂಬೇಡ್ಕರ್ ಸಾಹೇಬ್ ಹೇಳಿದ ಹಾಗೆ ಶಿಕ್ಷಣ, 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 ಎಲ್ಲರ ಮಕ್ಕಳನ್ನು ಚೆನ್ನಾಗಿ ಓದಿಸಿ, ಚೆನ್ನಾಗಿ ಬರ್ಸ್ರಿ, ವಿದ್ಯಾವಂತರನ್ನಾಗಿ ಮಾಡ್ರಿ, ಸಂವಿಧಾನ ಅರ್ಥ ಪಡಿಸ್ರಿ, ಅರ್ಥವಾಗಿ ಮಾಡ್ರಿ, ಬಾಬಾ ಸಾಹೇಬ್ರ ಪುಸ್ತಕ ಓದಿಸ್ರಿ. ಖಂಡಿತ ಎಲ್ಲರೂ ಧೈರ್ಯವಂತರಾಗ್ತಾರೆ, ಎಲ್ಲರೂ ಪ್ರಶ್ನೆ ಮಾಡ್ತಕ್ಕಂತ ಶಕ್ತಿ ಬರುತ್ತೆ, ಎಲ್ರು ಎಲ್ರೂ ಉತ್ತಮ ನಾಗರಿಕರಾಗಿ ಬದಲಾವಣೆ ಸಾಧ್ಯ ಆಗುತ್ತೆ. ಇಷ್ಟು ನಾ ಮಾತಾಡ್ತಾ ಈ ಒಂದು ಸಂದರ್ಭದಲ್ಲಿ ಈ ಒಂದು ಹೋಬಳಿ ಮಟ್ಟದಲ್ಲಿ ಈ ವೇದಿಕೆ ಕರೆಸಿ ನಮಗೊಂದು ಅವಕಾಶ ಕೊಟ್ಟಂತಹ ಎಲ್ಲ ಸಭಿಕರಿಗೂ ನಾನು ಭೀಮ ವಂದನೆ ಅರ್ಪಿಸ್ತೀನಿ. ಜೈ ಭೀಮ್.